ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. So ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮತ್ತು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಅದರ ನೋಟಿಫಿಕೇಶನ್ ಬರುತ್ತೆ. ಸೊ ಯಾವುದೇ ವಿಡಿಯೋನು ನೀವು ಮಿಸ್ ಮಾಡದೆ ನೋಡ್ಬೋದು. ಸೊ ನಾನಿವತ್ತು ಏನು ಹೇಳ್ಕೊಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಚಾತುರ್ಮಾಸ್ಯದಲ್ಲಿ ಹಾಕುವ ವಾರಗಳ ರಂಗೋಲಿ. ಅಂದರೆ ಒಂದೊಂದು ವಾರಕ್ಕೂ ಒಂದೊಂದು ರಂಗೋಲಿ ಇದೆ. ಇವಾಗ ಸೋಮವಾರಕ್ಕೆ ಒಂದು, ಮಂಗಳವಾರಕ್ಕೆ ಒಂದು, ಬುಧವಾರಕ್ಕೆ ಒಂದು, ಗುರುವಾರಕ್ಕೆ ಒಂದು, ಶುಕ್ರವಾರಕ್ಕೆ ಒಂದು, ಶನಿವಾರಕ್ಕೆ ಎರಡು ರಂಗೋಲಿ ಇದೆ, ಮತ್ತು ಭಾನುವಾರಕ್ಕೆ ಒಂದು ರಂಗೋಲಿ ಇದೆ. ಸೊ ಅದನ್ನು ನಾವು ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ನಾನಿವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ, ಆ ರಂಗೋಲಿ ಯಾವ ಥರ ಬರುತ್ತೆ ಅಂತ ನೋಡೋಣ. ನೋಡ್ರಿ, ವಾರದ ರಂಗೋಲಿನ ಇವಾಗ ನಾವು ನೋಡೋಣ. ಫಸ್ಟು ಮೇಲೆ ಇಲ್ಲಿ ಶ್ರೀಕಾರವನ್ನು ಹಾಕೋಬೇಕು. ಶ್ರೀಕಾರ ಹಾಕಿ ಶಂಖ ಚಕ್ರವನ್ನು ಹಾಕಿನೇ ನಾವು ರಂಗೋಲಿಯನ್ನು ಶುರು ಮಾಡಬೇಕು. ನೋಡಿ, ಶಂಖ ಚಕ್ರ ಮತ್ತು ಸೂರ್ಯ ಚಂದ್ರ, ಇದು ಐದು ಹಾಕದೆ ನಾವು ಯಾವ ರಂಗೋಲಿನೂ ಹಾಕಬಾರ್ದು, ಪುಣ್ಯ ಸಿಗಂಗಿಲ್ಲ. ಸೊ ಇವಾಗ ನಾವಿಲ್ಲಿ ಸೋಮವಾರದ ರಂಗೋಲಿಯನ್ನು ನೋಡೋಣ. ಸೋಮವಾರ ಚಾತುರ್ಮಾಸ್ಯದ ಪ್ರತಿ ಸೋಮವಾರ ನಾವು ಇದೇ ರಂಗೋಲಿನ ಹಾಕಬೇಕು. ಸೊ ಸೋಮವಾರದ ರಂಗೋಲಿ ಯಾವ ಥರ ಇದೆ ಅಂದ್ರೆ, ಮೇಲೆ ಎರಡು ಲೈನು ನೋಡ್ರಿ, ಕೆಳಗೆ ಎರಡು ಲೈನು, ಆಮೇಲೆ ಈ ಕಡೆ ಎರಡು ಲೈನು, ಈ ಕಡೆ ಎರಡು ಲೈನು. ನಾನು ಇದನ್ನು ರಂಗೋಲಿಯಲ್ಲಿನೇ ಹಾಕಿ ತೋರಿಸ್ಬೋದಾಗಿತ್ತು, ಬಟ್ ಭಾಳ ಜನಕ್ಕೆ ಅದು ಅರ್ಥ ಆಗಂಗಿಲ್ಲ, ಎಷ್ಟು ಗೆರೆ ಎಳ್ದದ ಏನು ಅಂದ್ಕೊಂಡು. ಸೊ ಹಾಗಾಗಿ ನಾನು ಈ ಸತಿ ಪೆನ್ಲೆ ಹಾಕಿ ತೋರಿಸ್ಲಿಕತ್ತೀನಿ. ನೋಡ್ರಿ, ಈ ಥರ ನಾಲ್ಕು ಗೆರೆ ಆದಮೇಲೆ ಈ ಫಸ್ಟ್ ಗೆರಿನ ನಾವಿಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ನಾಲ್ಕು ಕಡೆನೂ ಫಸ್ಟ್ ಫಸ್ಟ್ ಗೆರಿನ ನಾವು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಕಾಣಿಸ್ಲಿಕ್ಕತ್ತದ ಅನ್ಕೋತೀನಿ. ನೋಡ್ರಿ, ಈ ಥರ ಜಾಯಿಂಟ್ ಮಾಡಿಕೊಂಡು ಇದು ಎರಡನೇ ಗೆರಿ ಏನಿರ್ತದಲ್ಲ ಅದನ್ನು ಈ ಥರ ಕೂಡಿಸ್ಕೋಬೇಕು. ನೋಡ್ರಿ, ಈಗ ಈ ಥರ ನೋಡ್ರಿ, ನೋಡ್ರಿ ಈ ಥರ ಕೂಡಿಸ್ಕೋಬೇಕು. ಇಲ್ಲಿ ಮಧ್ಯೆ ಏನು ಬರ್ತದ ಅಂದ್ರೆ ಶ್ರೀಕಾರ ಬರ್ತದ. ಇನ್ನು ಮಂಗಳವಾರ ರಂಗೋಲಿ, ಮಂಗಳವಾರ. ಸೊ ಮಂಗಳವಾರ ರಂಗೋಲಿ ಯಾವ ಥರ ಅಂದ್ರೆ ಮಧ್ಯ ಶ್ರೀಕಾರ ಹಾಕೊಂಡು ಒಂದು ಸರ್ಕಲ್ ಹಾಕೋಬೇಕು. ಇಲ್ಲಿ 1 2 3 4 5 6 7 8, 8 ಈ ಥರ ಎಲೆಗಳನ್ನು ಮಾಡಿಕೊಂಡು ಮಧ್ಯ ನಾವು ಗೆರಿ ಹಾಕೋಬೇಕು. ಕ್ರಾಸ್ ಆಗಿ ಗೆರಿನ ಹಾಕೋಬೇಕು. ಐದೈದು ಗೆರಿನ ಹಾಕೋಬೇಕು.
ನೋಡ್ರಿ, ಇದು ಮಂಗಳವಾರದ ರಂಗೋಲಿ. ಇನ್ನು ಬುಧವಾರದ ರಂಗೋಲಿ ನೋಡ್ರಿ, ಈ ಕಡೆ ಒಂದು ಗೆರಿ, ಈ ಕಡೆ ಒಂದು ಗೆರಿ, ಇಲ್ಲಿ 1 2 3, 1 2 3 ಈ ಥರ ಹಾಕೊಂಡು ಈ ಲೈನನ್ನು ಈ ಲೈನ್ನ ಹಿಂಗೆ ಜಾಯಿಂಟ್ ಮಾಡ್ಕೊಳ್ಳೋದು. ನೋಡ್ರಿ ಈಗ ನೋಡ್ರಿ, ಹಿಂಗೆ ಉಲ್ಟಾದ್ಲೇ ಜಾಯಿಂಟ್ ಮಾಡಿ ಇಲ್ಲಿ ಹಿಂಗೆ ಇಲ್ಲಿ ಈ ಥರ ಮಾಡಿಕೊಂಡು ಈ ಬಾಕ್ಸಲ್ಲಿ ನಾವು ಶ್ರೀಕಾರವನ್ನು ಹಾಕಬೇಕು. ಸೊ ಇದು ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಗುರುವಾರದ ರಂಗೋಲಿನ ನಾನಿವಾಗ ಹೇಳ್ತೀನಿ ನೋಡ್ರಿ. ಈ ಥರ ಸ್ಟಾರ್ ಹಾಕ್ಕೊಂಡು ಮಧ್ಯ ಶ್ರೀಕಾರ ಹಾಕ್ಕೊಂಡು, ಸೊ ಇವಾಗ ಈ ಗ್ಯಾಪಿಂದ ಈಗ 1, ಈಗ 2, ಈಗ 3, ಈಗ 4, ಈಗ 5, ಈಗ 6, ಈ ಥರ ಮೂಲಿ ಮೂಲಿಗಳನ್ನು ನಾವು ಜಾಯಿಂಟ್ ಮಾಡ್ಕೊಳ್ಳೋದು. ಇದು ಯಾವುದಂದ್ರೆ ಗುರುವಾರದ ರಂಗೋಲಿ. ಇನ್ನು ಶುಕ್ರವಾರದ ರಂಗೋಲಿ, ಶುಕ್ರವಾರದ ರಂಗೋಲಿ ಅದು ಹೆಂಗದ ಅಂದ್ರೆ ಅದು ಸೇಮ್ ಇದೇ ಥರನೇ ಬರ್ತದ ನೋಡ್ರಿ. ಮಧ್ಯ ಸ್ಟಾರ್ ಹಾಕ್ಕೊಂಡು ಇಲ್ಲಿ ಶ್ರೀಕಾರ ಬರೆದು, ಇದು ಏನು ಮೂಲಿಗಳು ಏನವಲ್ಲ ಅಲ್ಲಿ ಎಲ್ಲ ಶ್ರೀಕಾರ ಬರ್ತದೆ. ಸೊ ನೋಡ್ರಿ ಈಗ 1 2 3 4 5 6, 6 ಶ್ರೀಕಾರ. ಸೊ ಇದು ಶುಕ್ರವಾರದ ರಂಗೋಲಿ. ಇನ್ನು ಶನಿವಾರದ ರಂಗೋಲಿ, ಶನಿವಾರದ ರಂಗೋಲಿ ಎರಡು ಬರ್ತಾವ. ಅದಾದರೂ ಹಾಕ್ಬೋದು, ಇದಾದರೂ ಹಾಕ್ಬೋದು, ಇಲ್ಲ ಎರಡೂ ಹಾಕ್ತೀನಿ ಅಂದ್ರೆ ಅದು ಪರವಾಗಿಲ್ಲ. ಫಸ್ಟ್ನೇದು ತೋರಿಸ್ತೀನಿ. ಫಸ್ಟು ಶ್ರೀಕಾರ ಹಾಕ್ಕೊಂಡು ಸರ್ಕಲ್ ಹಾಕ್ಕೊಂಡು ಇಲ್ಲಿ 8, 1 2 3 4 5 6 7 8, 8 ಈ ಥರ ಹಾಕ್ಕೊಂಡು ಇದನ್ನು ಉಷ್ಟು ಮತ್ತೆ ಕೂಡಿಸ್ಕೊಳ್ಳೋದು. ನೋಡ್ರಿ, ಈ ಥರ ಕೂಡಿಸ್ಕೊಳ್ಳೋದು. ಅದು ಕೂಡ್ಸೋದಾದ್ಮೇಲೆ ಇದೇನು ಇಲ್ಲಿ ಬಂದದಲ್ಲ ಇಂತಲ್ಲಿ ನೋಡ್ರಿ, ಹಿಂಗೆ ನೋಡ್ರಿ, ಇದು ಶನಿವಾರದ ಒಂದು ರಂಗೋಲಿ ಆಯಿತು. ಇನ್ನೂ ಒಂದು ಶನಿವಾರದ್ದು ಎರಡನೇ ರಂಗೋಲಿ ಅದ. ಸೊ ಅದು ಯಾವ ಥರ ಅದ ಅಂದ್ರೆ, ಫಸ್ಟು ಹಿಂಗೆ ಟ್ರಯಾಂಗಲ್ ಹಾಕೊಂಡು ಇಲ್ಲಿ ಮಧ್ಯೆ ಶ್ರೀಕಾರ ಬರ್ತದ. ಶ್ರೀಕಾರ ಆದಮೇಲೆ ಇಲ್ಲಿ ಚಂದ್ರ, ಮೂರು ಮೂಲಿಗೂ ಚಂದ್ರ ಹಾಕೋಬೇಕು. ಆಮೇಲೆ ಹಿಂಗೆ ನೋಡ್ರಿ, ಇದು ಶನಿವಾರದ ರಂಗೋಲಿ. ಇನ್ನು ರವಿವಾರದ ರಂಗೋಲಿಯನ್ನು ನೋಡೋಣ. ರವಿವಾರದ ರಂಗೋಲಿ ಯಾವ ಥರ ಬರ್ತದ ಅಂದ್ರೆ ನೋಡ್ರಿ, ಈ ಥರ ಸ್ಟಾರ್ ಹಾಕೊಂಡು ಇಲ್ಲಿ ಮಧ್ಯ ಶ್ರೀ, ಇಲ್ಲಿ ಏನು ಮೂಲಿ ಮೂಲಿಗಳು ಏನವಲ್ಲ ಅಲ್ಲಿ ಶ್ರೀ ಶ್ರೀ. ನೋಡ್ರಿ, ಸೋಮವಾರದ ರಂಗೋಲಿ, ಮಂಗಳವಾರದ ರಂಗೋಲಿ, ಬುಧವಾರದ ರಂಗೋಲಿ, ಗುರುವಾರದ ರಂಗೋಲಿ, ಶುಕ್ರವಾರದ ರಂಗೋಲಿ, ಶನಿವಾರದ 2, ರವಿವಾರದ 1. ಪ್ರತಿ ವಾರನೂ ನಾವು ನೋಡ್ರಿ ತೋರಿಸ್ಲಿಕತ್ತೀನಿ. ನೋಡ್ರಿ ನೋಡ್ರಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಈ ಥರ ಬರ್ತದ. ಸೊ ಯಾರ್ಯಾರು ಸಂಕಲ್ಪ ಮಾಡಿ ಹಿಡಿತೀರಿ, ಸೊ ಅವರು ಸಂಕಲ್ಪ ಮಾಡಿ ಹಿಡಿದು ಈ ರಂಗೋಲಿನ ನೀವು ಚಾತುರ್ಮಾಸ್ಯದಲ್ಲಿ ಹಾಕಬಹುದು. ಭಾಳ ಅಂದ್ರೆ ಭಾಳ ಪುಣ್ಯ ಅದ. ಇದು ಅಲ್ಲದೆ ಇನ್ನು ಕೋಜಾವರ ವ್ರತ ರಂಗೋಲಿ ಅಂತ ಅನ್ಕೊಂಡದ. ಆಮೇಲೆ ಯಾವುದು ಅಂದ್ರೆ ಈ ಚಕ್ರಾಬ್ಜ ಮಂಡಲ ರಂಗೋಲಿ ಅದ, ಆಮೇಲೆ ಗೋಪದ್ಮ ರಂಗೋಲಿ ಅದ. ಸೊ ಅದು ಎಲ್ಲನೂ ನಾನು ನಿಮ್ಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು ಮಾತ್ರ ಈ ಎಪಿಸೋಡಲ್ಲಿ ಏನಂದ್ರೆ ವಾರದ ರಂಗೋಲಿ, ಚಾತುರ್ಮಾಸ್ಯದಲ್ಲಿ ಹಾಕುವಂತಹ ವಾರದ ರಂಗೋಲಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟೀನಿ. ಸೊ ಯಾರ್ಯಾರಿಗೆ ಸಂಕಲ್ಪ ಮಾಡಿ ಹಾಕ್ಲಿಕ್ಕೆ ಹಿಡಿತೀರಿ ಹಿಡೀರಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಮೊದಲೇ ಕೈ ಬ್ಯಾನಾಗಿದೆ ನಿಂದು, ಮತ್ತೆ ಮುಟ್ಬೇಕ ಮಾಡಿ.